ಇಂದು Nanjanagudu ನಗರಸಭಾ ಕಚೇರಿ ಆವರಣದಲ್ಲಿ Nanjanagudu ನಗರಸಭಾ ವ್ಯಾಪ್ತಿಯ ಆಸ್ತಿ ಮಾಲೀಕರುಗಳಿಗೆ 'ಬಿ' ಖಾತಾ ಪತ್ರಗಳ ವಿತರಣಾ ಕಾರ್ಯಕ್ರಮದಲ್ಲಿ Nanjanagudu ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಪಾಲ್ಗೊಂಡು ಆಸ್ತಿ ಮಾಲೀಕರುಗಳಿಗೆ 'ಬಿ' ಖಾತಾ ಪತ್ರವನ್ನು ವಿತರಣೆ ಮಾಡಿ, ನಂತರ ಇದೇ ಸಂದರ್ಭದಲ್ಲಿ ವೈದ್ಯಕೀಯ ಸಹಾಯಧನಕ್ಕೆ ಚೆಕ್ ವಿತರಣೆ, ವೈಯಕ್ತಿಕ ಶೌಚಾಲಯ ನಿರ್ಮಾಣಕ್ಕೆ ಚೆಕ್ ವಿತರಣೆ, ವಾಸದ ಮನೆಗಳು ಬಿದ್ದಿರುವುದಕ್ಕೆ ಪರಿಹಾರ ಚೆಕ್ ವಿತರಣೆ ಮಾಡಿ ಮಾತನಾಡಿದರು. Nanjanagudu ನಗರಸಭಾ ವ್ಯಾಪ್ತಿಯಲ್ಲಿ ಅನಧಿಕೃತ ಬಡಾವಣೆಗಳ ನಿವೇಶನ ಮತ್ತು ಕಟ್ಟಡಗಳಿಗೆ 'ಬಿ' ಖಾತೆ ನೀಡುವ ಮೂಲಕ ಅವುಗಳನ್ನು ನಿಯಮಬದ್ಧಗೊಳಿಸುವ ಉದ್ದೇಶದಿಂದ ಈ ಅಭಿಯಾನವು ಮೂರು ತಿಂಗಳ ಕಾಲ ನಡೆಯಲಿದ್ದು, ನಿವೇಶನದಾರರು ಈ ಅವಕಾಶದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ವೇಳೆ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷರಾದ ರಿಯಾನಾ ಬಾನು, ನಗರಸಭೆ ಪೌರಾಯುಕ್ತರಾದ ವಿಜಯ್, ನಗರಸಭಾ ಸದಸ್ಯರಾದ ಗಾಯತ್ರಿ ಮೋಹನ್, ಯೋಗೇಶ್, ಶ್ವೇತಲಕ್ಷ್ಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೈಜ ಸಮಸ್ಯೆಗಳನ್ನು ಆ ಸ್ಥಳದಲ್ಲೇ ಹೋಗಿ ನೋಡಿದಾಗ ನಮಗೂ ಕೂಡ ಸಮಸ್ಯೆಗಳ ಬಗ್ಗೆ ಅರಿವು ಆಗ್ತದೆ. ಈ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಆನಂತರ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಕೂಡ ಬೀದಿ ಬದಿ ವ್ಯಾಪಾರಿಗಳು ತುಂಬ ಸ್ಪೆಸಿಫಿಕ್ ಆಗಿ ನೋಡೋದಾದರೆ ನಮಗೆ ಆಹಾರವನ್ನು ತಯಾರು ಮಾಡುವಂಥ ವ್ಯಾಪಾರಿಗಳು ಸಾಕಷ್ಟು ಕಂಜೆಷನ್ ಆಗ್ತಾಯಿತ್ತು ರಸ್ತೆಗಳಲ್ಲಿ. ಈಗ ಮೊದಲನೇ ಹಂತದಲ್ಲಿ ಫುಡ್ ಝೋನನ್ನು ನಾವು ಮಾಡಿದ್ದೇವೆ.
ಮಾಡಿ ಇವಾಗ ನಮಗೆ ಒಂದು ಸಾವಿರ ಅರ್ಜಿಗಳು ಕೂಡ ಬಂದಿದ್ದಾವೆ. ನಮ್ಮ ನಗರಸಭೆ ವ್ಯಾಪ್ತಿನಲ್ಲಿ ಏಳು ಸಾವಿರ ಅನಧಿಕೃತ ಖಾತೆಗಳಿದ್ದು, ಈಗ ಮೂಡ ಬಡಾವಣೆಗಳಿಂದಲೂ ಕೂಡ ಮೂರು ಸಾವಿರ ಆಗಿದೆ. ಒಟ್ಟು ಹತ್ತು ಸಾವಿರ ಅನಧಿಕೃತ ಆಸ್ತಿಗಳು ಒಳಪಡ್ತವೆ. ಈಗಾಗಲೇ ಒಂದು ಸಾವಿರ ಅರ್ಜಿಗಳು ಬಂದಿದೆ. ಇದನ್ನು ಸಮರೋಪಾದಿಯಲ್ಲಿ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು, ಶಾಸಕರು ಸೂಚನೆಯನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಇವಾಗ ಅನಿಸಿರ್ಬೋದು, ಶಾಸಕರು ಮತ್ತೆ ಬಂದು ಕಾರ್ಯಕ್ರಮಕ್ಕಿಂತ ಮೊದಲೇ ಕೂಡ ನಮಗೆ ಒಂದು ಹತ್ತು ನಿಮಿಷ ನಮ್ಮ ಜೊತೆ ಮಾತನಾಡಿ ಒಂದು ಸಭೆಯನ್ನು ಕೂಡ ನಡೆಸಿದರು. ಆ ಸಭೆಯಲ್ಲೂ ಕೂಡ ಇದೇ ಉದ್ದೇಶವನ್ನು ಇಟ್ಕೊಂಡು ಸಾರ್ವಜನಿಕರ ಕೆಲಸ ಬೇಗ ಆಗಬೇಕು, ಅದಕ್ಕೇನೇ ತೊಂದರೆ ಇದ್ದರೂ ನನಗೆ ಹೇಳಿ, ನಾನು ಜಿಲ್ಲಾಧಿಕಾರಿಗಳು ಸರ್ಕಾರದಂತಲ್ಲಿ ಮಾತನಾಡಿ ಆ ಕೆಲಸ ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಕಾರಣೀಭೂತರಾಗೋಣ.
ಅದಕ್ಕೆ ಹೇಳಿ ಅವ್ರ ಗಮನಕ್ಕೆ ತಂತಿದ್ದ ತರ್ತಿದ್ದು ಡೈಲಿ ಎಲ್ಲ ಸದಸ್ಯರು ನಾವು ಅದರ ಆದಿಯಾಗಿ ಮಾತಾಡಿ ಆದಷ್ಟು ಬೇಗನೆ ತಮ್ಗಳಿಗೆ 'ಬಿ' ಖಾತಾ ಕೊಡೋಕ್ಕೆ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ದರ್ಶನ್ ಸಾಹೇಬ್ರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಅದೇ ರೀತಿ ಜನಗಳು ಸುಧಾ ಒಂದು ತಿಂಗಳಿಂದ ಭಾಳ ತಾಳ್ಮೆಯಿಂದ ಬಂದು ಆಫೀಸಲ್ಲಿ ಪ್ರತಿಯೊಬ್ಬರೂ ಅರ್ಜಿ ಹಾಕೊಂಡು ಇವತ್ತಿನವರೆಗೂ ಕಾದಿದ್ದಾರೆ. ಮತ್ತು ಆ ಜನಗಳಿಗೂ ಕೃತಜ್ಞತೆ ಸಲ್ಲಿಸೋಕ್ಕೆ ಸಲ್ಲಿಸ್ತಾ ಇದ್ದೀನಿ. ಅ- ಅದಾಗಿ ಪ್ರತಿಯೊಬ್ಬ ಅಧಿಕಾರಿನೂ ಇವತ್ತು 'ಬಿ' ಖಾತೆ ತೆಗೆಯೋದಕ್ಕೆ ಮುಂದಾಗಿ ಎಲ್ಲರೂ ಬೆಳಗ್ಗೆ ಎಂಟೂವರೆಯಿಂದ ಬಂದರೆ ರಾತ್ರಿ ಎಂಟೂವರೆಗೆ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಅಧಿಕಾರಿಗಳಿಗೂ ಆ, ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.